ಅವರು ಅವ್ರ ಅವಶ್ಯಕತೆ ತಕ್ಕ ಯಾವುದೇ ಕಾರಣಕ್ಕೂ ಕೂಡ ಬಸ್ ಸ್ಟಾಪ್ ಪಿಡಿಒಗಳನ್ನ ನಮ್ಮ ಪಂಚಾಯತಿಗೆ ಹಾಕಿ ಬೇರೆ ಪಂಚಾಯತಿ ಕೇಳಲ್ಲ. ಇಪ್ಪತ್ತೇಳು ಪಂಚಾಯತಿಗೂ ಸರಿಯಾಗಿರೋದು ಹಾಕಿ ಅಂತಕ್ಕಂಥದ್ದೇ ನಮ್ಮ ಹೋರಾಟ. ಅದ್ರ ಜೊತೆಲಿ ತ್ಯಾಮಂಡದ ಏನಾಯ್ತು, ತ್ಯಾಮಂಡದ ಏನಾಯ್ತು, ಆ ಎಮ್ಮನ ಮೇಲೆ ಆ ಎಮ್ಮನ ಮೇಲೆ ಎಫ್ I R ಆಗೈತೆ. ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷ ಎಫ್ I R ಮಾಡ್ಸವ್ರೆ, ಅಲ್ಲಿರ್ತಕ್ಕಂಥ ಸದಸ್ಯರುಗಳ ಧಿಕ್ಕಾರ ಮಾಡ್ತಾರೆ. ಅಂತವ್ರಿಗೆ ಮೂರ್ ಮೂರ್ ಕಡೆ ಜಾಗನ ನಮ್ಮ ಮಲ್ಲಣ್ಣವ್ರಿಗೆ ಹಾಕೋದು. ಯಾಕೆ ಮಲ್ಲಣ್ಣ ಸ್ಟ್ರಾಂಗ್ ಅವ್ರೆ ಎದುರಿಸ್ಬಿಡ್ತೀವಿ ಅಂತ ಇಂಥ ಕೊಟ್ಟ ಬೆದ್ರಿಗೆಲ್ಲ ಎದುರ್ಕಂತೀವಿ ಅಂದ್ರೆ ನಾವು ಎದುರ್ಕಂತೀವ? ಅಲ್ಲೂ ಹಾಕೋದು, ತಾಲೂಕ್ ಪಂಚಾಯತ್ ಹಾಕೋದು, ಆರು ಗಂಟೆ ಆದ್ಮೇಲೆ M L A copy M L A ಮನೆ ಕಾಪಿ ಮಾಡ್ಕೊಡೋದು. ಈ ಪಿ ಡಿ ಓಗೆ ಪಿ ಡಿ ಒ ಕೆಲಸ ಮಾಡ್ಬೇಕಿಲ್ಲಿ, ಎಂ ಎಲ್ ಎ ಮನೆ ಕಾಪಿ ಮಾಡಕ್ಕಲ್ಲ ಕರ್ಕೊಂಡ್ ಬಂದ್ಬಿಟ್ಟಿರೋದಿಲ್ಲಿ. ನೀನ್ ನಾವು ಕಾಪಿ ಮಾಡ್ತಕ್ಕಂಥದ್ನ, ನೀನ್ ಎಂ ಎಲ್ ಎ ಮನೆ ಚಾಕ್ರಿ ಮಾಡ್ತಕ್ಕಂಥದ್ನ ಫೋಟೋ ಸಮೇತ ನಮ್ಮ ಹುಡುಗರು ಬಿಟ್ಟವ್ರೆ, ತಗೊಂಡ್ ಬಿಡ್ತೀವಿ ಅದನ್ನ. ಯಾವುದೇ ಕಾರಣಕ್ಕೂ ಕೂಡ ಹೇಳ್ತಾ ಇದ್ದೀನಿ ಅಧಿಕಾರಿಗಳಿಗೆ, ಯಾವುದೇ ಸರ್ಕಾರ ಇರಲಿ, ಎಂ ಎಲ್ ಎ ಹೇಳ್ದಂಗೆ ಕುಡಿಯೋದಲ್ಲ, ಸಾಮಾನ್ಯ ಜನಗಳಿಗೆ, ಬಡವರಿಗೆ, ದೀನ ದಲಿತರ ಕೆಲಸ ಮಾಡೋಕ್ಕಂತ ಕೆಲಸ ಕೊಡಬೇಕು. ಹೇಳ್ತಾ ಇದ್ರಲ್ಲ ಎಂ ಎಲ್ ಎ ಸಾಹೇಬ್ರು, ನಿಮ್ ಸರ್ಟಿಫಿಕೇಟ್ ಅವಶ್ಯಕತೆ ಇಲ್ಲ ಅಂತ. ಯಾವ ಪುರುಷಾರ್ಥಕ್ಕೆ ನೀನ್ ಡಾಕ್ಟರ್ ಕೊಡ್ಬೇಕ್ರಿ? ಏನ್ ಕೆಲಸ ಮಾಡಿ ಅಂತ ನೀನ್ ಡಾಕ್ಟರ್ ಕೊಡ್ಬೇಕು ನಾವು? ಬರೀ ಇ ಓ ಸಿ ಓದಲ್ಲ, ತಹಸೀಲ್ದಾರದು ಕೂಡ ಬ್ರಹ್ಮಾಂಡ. ತಹಸೀಲ್ದಾರರು ಅಷ್ಟೇ, ಒಳಗೆ ಯಾರ ಕೇಳಿದ್ರೆ ನೀ ಕಾಂಗ್ರೆಸ್ ಬಿಜೆಪಿನ jds ಏನ್ ಕಾಂಗ್ರೆಸ್ ಅವ್ರಿಗೆ ನಡ್ಬಿಟ್ಟಿದ್ರು ನಮ್ಮ ತಾಲೂಕ್ನ? ಹಿಂಗೆ ಆದ್ರೆ ಹಿಂಗೆ ಆದ್ರೆ ತಹಸೀಲ್ದಾರು ಅರುಂಧತಿ ಮೇಡಮ್ ಇದ್ರು, ಯಾವ್ಯಾವ ರೀತಿ ಕಿರ್ಕೊಳ ಕೊಟ್ಟಪ್ಪ ಎಂ ಎಲ್ ಎ? ಆ ಎಮ್ಮ ಏನ್ ಅನ್ಯಾಯ ಮಾಡಿದ್ದಯ್ಯ? ನೀನ್ ಬಂದ್ ಎರಡೇ ತಿಂಗಳು ಭ್ರಷ್ಟಾಚಾರ ಮಾಡ್ಬಿಟ್ಟಿತ್ತ. ಆ ನಿಡುವಂತ ಯಾವ್ದೋ ಒಂದ್ ಕೆಲಸಕ್ಕೋಸ್ಕರ ತಂದ್ರೆ ಸಣ್ಣ ಪುಟ್ಟ ಅಧಿಕಾರಿಗಳೆಲ್ಲ ನಿಮ್ ಮುಖಂಡ ಹೇಳೋದು ಅಂತ ಉಳಿಸ್ಕೊಂಡ್ರಿ. ಆ ಅರುಂಧತಿ ಮೇಡಮ್ ಮಾತ್ರ ಸಸ್ಪೆಂಡ್ ಮಾಡೋಂತ ಕೆಲಸ ಮಾಡ್ದಲ್ಲ. ಯಾವ ನೈತಿಕತೆ ಐತೆ ನಿನಗೆ? ಯಾವ ನೈತಿಕತೆ ಮೇಲೆ ಅರುಂಧತಿನ ಟ್ರಾನ್ಸ್ಫರ್ ಮಾಡ್ದಿಂತಕ್ಕಂಥ ಮಾಹಿತಿ ನಮಗೆ ಕೊಡ್ಬೇಕು ಇವತ್ತು. ಒಂದು ಇದೇ ತಾಲೂಕಲ್ಲಿ ಹಲವಾರು ಜನ ಪಿಡಿಒಗಳು ಕೆಲಸದಲ್ಲಿ ಸಾಯ್ತಾವ್ರೆ. ದೊಡ್ಡಬಳ್ಳಾಪುರ ಕಡೆ ತಗೊಂಬಂದ್ ಹಾಕೊಳ್ಳೋದು, ಇಲ್ಲಿಗಾಗ್ಲಿ ಕೆಲಸ ಮಾಡೋದು, ತಿರ್ಗಾ ತಗೊಂಡು ಬೇರೆ ಕಡೆಗೆ ಹಾಕೋದು. ನಿಮ್ಮೆಲ್ಲ ಅಗ್ಲಕುಪ್ಪೆ ಅಗ್ಲಕುಪ್ಪೆ ಒಂದು ಸಣ್ಣ ಉದಾಹರಣೆ. ನಮ್ಮ ನಮ್ದೇ ಕೋರಂ ಇದ್ರು ಕೂಡ ಅಲ್ಲಿ ಹರೀಶ್ ಅಂತ ಇಬ್ರು ಇಬ್ರು ಎರಡ್ ಕಡೆ ಹಾಕೋದು. ಅಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು ಒಂದು ಸಣ್ಣ ಕೆಲಸವನ್ನು ಕೂಡ ಮಾಡ್ತಾ ಇಲ್ಲ. ಸಣ್ಣ ಕೆಲಸ ಹಿಂಗೆ ಆದ್ರೆ ಪಿ ಡಿ ಒಗಳನ್ನ ಆಚೆ ಕೆಳಬಿಟ್ಟು ಬೀಗ ಆಗಂತ ಟೈಮ್ ಹತ್ರದಲ್ಲೇ ಐತಿ, ಎಚ್ಚರಿಕೆಬೇಕಾಗ್ತದೆ ಅಂತ ಮಾತನ್ನ ನೇರವಾಗಿ ಪಿ ಡಿ ಒಗಳು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಾನು. ನಿಮ್ಗೆ ಹೆದರ್ಕೊಳ್ಳೋಂಥದ್ದು ಏನಿಲ್ಲ ಇಲ್ಲಿ. ನಾವು ಕೂಡ ಗ್ರಾಮ ಪಂಚಾಯತಿ ರಾಜಕೀಯ ಮಾಡ್ಕೊಂಡ್ ಬಂದಿರ್ತಕ್ಕಂಥವ್ರು. ನೀವ್ ಹೇಗ್ ತಂದೆಲ್ಲ ಹಣ ಎಂಡ ಕುಕ್ಕರ್ ಕೊಟ್ಟು ಗೆದ್ಬಿಟ್ಟು ಇವತ್ತು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ಲಿಕ್ಕೆ ಬಂದ ಯಾರು ಕೇಳಲಿಕ್ಕೆ ಹೋಗಲ್ಲ. ಅವತ್ತೆಲ್ಲ ನಾವೆಲ್ಲ ಕೂಡ ಸುಮ್ಮನಿದ್ದು ಮುಂದೆ ಅಂತ ಅವಕಾಶಗಳು ಸಾಧ್ಯನೇ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ.